ನಮಸ್ತೆ ವಿದ್ಯಾರ್ಥಿಗಳೇ, kannada jyothi ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ ಸಂಸ್ಕೃತದ ಸ್ವರಸಂಧಿಗಳಾದಂತಹ ಸವರ್ಣ ದೀರ್ಘ ಸಂಧಿ, ಹೆಣ್ ಸಂಧಿ, ವೃದ್ಧಿ ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಜಸ್ತ್ವ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಜಸ್ತ್ವ ಸಂಧಿ ಅಂತ ಹೇಳಿದ್ರೆ, ಪೂರ್ವ ಪದದ ಅಂತ್ಯದಲ್ಲಿರುವ ಅಥವಾ ಕೊನೆಯಲ್ಲಿರುವ ವರ್ಗೀಯ ವ್ಯಂಜನದ ವರ್ಗದ ಮೊದಲ ಅಕ್ಷರಗಳಿಗೆ ಕ್ರಮವಾಗಿ ಅದೇ ವರ್ಗದ ಮೂರನೆಯ ಅಕ್ಷರ ಆದೇಶವಾಗಿ ಬರುವುದೇ ಜಸ್ತ್ವ ಸಂಧಿ. ವರ್ಗೀಯ ವ್ಯಂಜನಗಳು ಯಾವ್ಯಾವುದು ಅಂತ ನಮಗೆ ಗೊತ್ತಲ್ವಾ? ಕಾದಿಂದ ಮಾವರೆಗಿನ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತೇಳಿ ಕರಿತೀವಿ. ಅದರಲ್ಲಿ ಕ ಕವರ್ಗದ ಅಕ್ಷರಗಳು, ಚವರ್ಗದ ಅಕ್ಷರಗಳು, ಟವರ್ಗದ ಅಕ್ಷರಗಳು, ತವರ್ಗದ ಅಕ್ಷರಗಳು ಮತ್ತು ಪವರ್ಗದ ಅಂಕ್ ಅಕ್ಷರಗಳು ಅಂತೇಳಿ ಇವುಗಳನ್ನು ಕರಿತೀವಿ. ಈಗ ವರ್ಗೀಯ ವ್ಯಂಜನದ ವರ್ಗದ ಮೊದಲ ಅಕ್ಷರ ಕವ ಕವರ್ಗ, ಅದರ ಮೊ ಅದೇ ಕವರ್ಗದ ಮೂರನೆಯ ಅಕ್ಷರ ಗ ಅಕ್ಷರ ಆಗಿರುತ್ತೆ. ವರ್ಗೀಯ ವ್ಯಂಜನದ ಮೊದಲ ಅಕ್ಷರ ಕ ಬಂದಿದ್ರೆ ಆದೇಶವಾಗಿ ಅಲ್ಲಿ ಗ ಅಕ್ಷರ ಬರುತ್ತೆ. ಚವರ್ಗದ ಮೊದಲನೇ ಅಕ್ಷರ ಚ ಅಂತ ಹೇಳಿದ್ರೆ ಅದಕ್ಕೆ ಜ ಆದೇಶವಾಗಿ ಬರುತ್ತೆ. ಟ ಬಂದಾಗ ಡ ಆದೇಶವಾಗಿ ಬರುತ್ತೆ. ತ ಬಂದಾಗ ದ ಆದೇಶವಾಗಿ ಬರುತ್ತೆ. ಪ ಬಂದಾಗ ಬ ಆದೇಶವಾಗಿ ಬರುತ್ತೆ. ಇದನ್ನೇ ನಾವು ಜಸ್ತ್ವ ಸಂಧಿ ಅಂತೇಳಿ ಕರಿತೀವಿ. ಆದೇಶ ಸಂಧಿಯಲ್ಲೂ ಸಹ ಕಾತಾಪಗಳಿಗೆ ಗಾದಾಬ ಅಕ್ಷರಗಳು ಆದೇಶವಾಗಿ ಬರುತ್ತೆ. ಆದರೆ ಜಸ್ವ ಸಂಧಿಯಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಕಾತಾಪಗಳು ಬರುತ್ತೆ. ಆದರೆ ಆದೇಶ ಸಂಧಿಯಲ್ಲಿ ಉತ್ತರ ಪದದ ಉತ್ತರ ಪದದ ಆದಿಯಲ್ಲಿ ಕಾತಾಪಗಳು ಬಂದು ಗಾದಾಬಗಳು ಆದೇಶವಾಗಿ ಬರುತ್ತೆ. ಇಲ್ಲಿ ಗೊಂದಲವನ್ನು ಮಾಡ್ಕೊಳ್ಬಾರ್ದು. ನಂತರ ಉದಾಹರಣೆಗಳನ್ನು ಗಮನಿಸಿ. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಕ ಇದೆ, ಅದಕ್ಕೆ ಆದೇಶವಾಗಿ ಗ ಅಕ್ಷರ ಬಂದಿರೋದನ್ನು ಗಮನಿಸಬಹುದು. ಅಚ್ ಪ್ಲಸ್ ಅಂತ ಅಜಂತ, ಇಲ್ಲೂ ಸಹ ಚ ಪೂರ್ವ ಪದದ ಅಂತ್ಯದಲ್ಲಿ ಚ ಬಂದಿದೆ, ಅದಕ್ಕೆ ಆದೇಶವಾಗಿ ಜ ಬಂದಿರೋದನ್ನು ಗಮನಿಸ್ಬೋದು. ಷಟ್ ಪ್ಲಸ್ ಆನನ ಷಡಾನನ, ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಟ ಅಕ್ಷರ ಬಂದಿದೆ, ಅದಕ್ಕೆ ಆದೇಶವಾಗಿ ಡ ಬಂದಿರೋದನ್ನು ಗಮನಿಸಬಹುದು. ದಿಕ್ ಪ್ಲಸ್ ಅಂತ ದಿಗಂತ, ಕ ಗೆ ಗ ಆದೇಶವಾಗಿ ಬಂದಿದೆ. ಅ ಪ್ಲಸ್ the ಅಬ್ದಿ, ಸತ್ ಪ್ಲಸ್ ಆನನ ಸದಾನನ, ವಾಕ್ ಪ್ಲಸ್ ಈಶ ವಾಗೀಶ, ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ವಾಕ್ ಪ್ಲಸ್ ದಾನ ವಾಗ್ದಾನ. ಜಸ್ತ್ವ ಸಂಧಿಯನ್ನು ನೆನಪಲ್ಲಿಟ್ಕೊಳ್ಳೋಕ್ಕೆ ಇನ್ನೊಂದು ಸುಲಭ ವಿಧಾನ ಇದೆ. ಏನಂತ ಹೇಳಿದ್ರೆ, ಈ ಗ ಜ ಡ ದ ಬಗಳನ್ನು ಸಂಸ್ಕೃತದಲ್ಲಿ ಝ ಎಂಬ ಸಂಕೇತದಿಂದ ಗುರುತಿಸಲಾಗುತ್ತದೆ. ಹಾಗಾಗಿ ನೀವು ಇದನ್ನು ಆ ಒಂದು ಸರಳ ವಿಧಾನದ ಮೂಲಕ ನೆನಪಿಟ್ಕೊಳ್ಬಹುದು. ಇನ್ನೂ ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.